ಜ್ಯೋತಿಷ್ಯದಲ್ಲೂ ಅಷ್ಟೇ, ಏನೋ ನಿಮಗೆ ಸಾಡೆ ಸಾತಿ ನಡೀತಾ ಇದೆ, ನಿಮಗೆ ರಾಹು ದಶೆ ನಡೀತಾ ಇದೆ, ಕುಜ ದೋಷ ನಡೀತಾ ಇದೆ. ಈ ಸಂಖ್ಯಾಶಾಸ್ತ್ರದಲ್ಲೂ ಕೂಡ lucky number, unlucky number, neutral number ಅಂತಿದೆ. ಇಡೀ ಬ್ರಹ್ಮಾಂಡದಲ್ಲಿ ಎಲ್ಲ ಕಡೆನೂ ಈ ಮೂರು ತತ್ವಗಳು ಮಸ್ಟ್ ಅಂಡ್ should. ನಮಸ್ತೆ ಆತ್ಮೀಯರೇ, ನಿಮ್ಮೆಲ್ಲರ ಹಿತೈಷಿ, ಆಧ್ಯಾತ್ಮಿಕ ಚಿಂತಕ, ಶಿಕ್ಷಕ, ಚಿತ್ತಚೇತನ ಜೀವನ ದರ್ಶನ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ, ಸುಸ್ವಾಗತ. ಸ್ನೇಹಿತರೆ, ಸಂಖ್ಯಾಶಾಸ್ತ್ರದ ಬಗ್ಗೆ ಸ್ವಲ್ಪ ವಿವರವಾಗಿ ತಿಳಿಸಿ ಅಂತ ಹೇಳಿದ್ದಾರೆ. ಮೊದಲನೇದಾಗಿ ಈ ಸಂಖ್ಯಾಶಾಸ್ತ್ರದ ಬಗ್ಗೆ ಹೇಳೋದಕ್ಕಿಂತ ಮುಂಚೆ ಕೆಲವೊಂದು ವಿಚಾರಗಳನ್ನು ತಿಳಿಸ್ತೀನಿ. ಮೂಲ ವಿಚಾರ ಅಂತ ಕರೀತಾರೆ. ನೀವು ಪ್ರಪಂಚದಾದ್ಯಂತ ಏನೇ ಕೆಲಸಗಳು ಮಾಡಿ, ಯಾವುದೇ ರೀತಿ ಬಿಸ್ನೆಸ್ ಇರಲಿ, ಅದು ನಾವು ಆಡೋ ಮಾತಿರಲಿ, ನಾವು ಸ್ನೇಹ ಸಂಬಂಧದಲ್ಲಿ, ವ್ಯಾಪಾರ ವ್ಯವಹಾರ, ಸಮಾಜದಲ್ಲಿ, ನಿಸರ್ಗದಲ್ಲಿ, ಪ್ರತಿಯೊಂದು ಇಡೀ ಬ್ರಹ್ಮಾಂಡದಲ್ಲಿ ಎಲ್ಲ ಕಡೆನೂ ಈ ಮೂರು ತತ್ವಗಳು ಮಸ್ಟ್ ಅಂಡ್ should. ತತ್ವ ಅನ್ನೋದಕ್ಕಿಂತ ಅದೊಂದು ಫಾರ್ಮುಲಾ, ಒಂದು ಬೇಸಿಕ್, ಅಡ್ವಾನ್ಸ್, ಮಾಸ್ಟರ್ ಲೆವೆಲ್. ಉದಾಹರಣೆಗೆ ಒಂದು ಮೊಬೈಲ್ ನಿಮಗೆ ಹತ್ತು ಸಾವಿರ ರೂಪಾಯಿಗೆ ಮೊಬೈಲ್ ಸಿಗುತ್ತೆ, ಐವತ್ತು ಸಾವಿರ ರೂಪಾಯಿಗೂ ಸಿಗುತ್ತೆ, ಒಂದು ಲಕ್ಷ ರೂಪಾಯಿಗೂ ಸಿಗುತ್ತೆ. So basic, advance, master level. ನೀವು ಹೇಗೆಲ್ಲ ದುಡ್ಡು ಕೊಡ್ತೀರಾ ಅದ್ರ ತಕ್ಕಂಗೆ ಇರ್ತದೆ. ನೀವು ಮಾಡೋ ಕೆಲಸದಲ್ಲೂ ಅಷ್ಟೇ, ನೀವು ಬೇಸಿಕ್ ಕೆಲಸ ಕಲ್ತ್ಕೊಂಡಿದ್ರೆ ನಿಮಗೊಂದು ಇಪ್ಪತ್ತು ಮೂವತ್ತು ಸಾವಿರ ರೂಪಾಯಿ ಸ್ಯಾಲ್ರಿ ಸಿಗುತ್ತೆ. ಅಡ್ವಾನ್ಸ್ ಲೆವೆಲ್ ಕೆಲಸ ಕಲ್ತ್ಕೊಂಡಿದ್ರೆ ನಿಮಗೊಂದು ಎಪ್ಪತ್ತೆಂಬತ್ತು ಸಾವಿರ, ಒಂದು ಲಕ್ಷ ರೂಪಾಯಿವರೆಗೂ ಸ್ಯಾಲ್ರಿ ಸಿಗುತ್ತೆ. ನೀವೇನಾದರೂ ಮಾಸ್ಟರ್ ಲೆವೆಲ್ ಕೆಲಸಗಳನ್ನು ಕಲ್ತಿದ್ರೆ ಖಂಡಿತವಾಗ್ಲೂ ನಿಮಗೆ ಒಂದು ಮೂರು ನಾಲ್ಕು ಲಕ್ಷ ರೂಪಾಯಿ ತಿಂಗಳಿಗೆ ಸಿಗುತ್ತೆ. ಅದೇ ರೀತಿ ಈ ಸಂಖ್ಯಾಶಾಸ್ತ್ರದಲ್ಲೂ ಕೂಡ lucky number, unlucky number, neutral number ಅಂತಿದೆ. ಈ ಲಕ್ಕಿ ನಂಬರ್ ಬೇಸಿಕಲ್ಲಿ ಎಲ್ಲರಿಗೂ ಗೊತ್ತು, ಒಂದಕ್ಕೆ ಯಾವುದು ಲಕ್ಕಿ, ಆಪೋಸಿಟ್ ಯಾವುದು, ಲಕ್ಕಿ ನಂಬರ್ ಯಾವುದು. ಎರಡಕ್ಕೆ, ಮೂರಕ್ಕೆ, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು ಸಂಖ್ಯೆಗಳಿರುತ್ತೆ. ಒಂಬತ್ತು ಸಂಖ್ಯೆಗಳು ಎಲ್ಲದಕ್ಕೂ ಲಕ್ಕಿ, ಅನ್ಲಕ್ಕಿ, ನ್ಯೂಟ್ರಲ್ ಇದ್ದೇ ಇರ್ತದೆ. ಇದು ಎಲ್ರಿಗೂ ಗೊತ್ತು. ನೀವು ಯಾರೇ ಹೋದರೂ ಇದು ನೀನು ಲಕ್ಕಿ, ಅನ್ಲಕ್ಕಿ ಅಂತ ಕರೀತಾರೆ. ಇದೇನು ಅಂತಂದರೆ ಇದು ಬೇಸಿಕ್ ನಾಲೆಡ್ಜ್, ಅಂದರೆ ಬೇಸಿಕ್ ಸಂಖ್ಯಾಶಾಸ್ತ್ರ. ಅಡ್ವಾನ್ಸ್ ಲೆವೆಲ್ ಸಂಖ್ಯಾಶಾಸ್ತ್ರದಲ್ಲಿ ಅವ್ರು ಏನು ಅನ್ಲಕ್ಕಿ ಅಂತ ಹೇಳ್ತಾರೆ ಅಥವಾ ನೀವು ಏನು ಅನ್ಲಕ್ಕಿ ಅಂತ ಅಂದ್ಕೊಂಡಿದ್ದೀರ ಅದನ್ನು ಕೂಡ ನಾವು ಲಕ್ಕಿಯಾಗಿ ಪರಿವರ್ತನೆ ಮಾಡ್ಬೋದು. ಇದು ಅಡ್ವಾನ್ಸ್ ಲೆವೆಲಲ್ಲಿ ಮೂಲವಾಗಿರುತ್ತೆ. ಮಾಸ್ಟರ್ ಲೆವೆಲಲ್ಲಿ ಜ್ಞಾನ ಏನಾದರೂ ಇದ್ದರೆ ನಿಮಗೆ ಖಂಡಿತವಾಗ್ಲೂ ನೀವು ಕೋಟಿಗಳಲ್ಲಿ ದುಡಿ. ಇದೇ ರೀತಿ ಸಂಖ್ಯಾಶಾಸ್ತ್ರದ ಬಗ್ಗೆ ಕೇಳಿದರೆ, ಕೆಲವರು ಜ್ಯೋತಿಷ್ಯದ ಬಗ್ಗೆ ಕೇಳಿದರೆ, ಜ್ಯೋತಿಷ್ಯದಲ್ಲೂ ಅಷ್ಟೇ, ಏನೋ ನಿಮಗೆ ಸಾಡೆ ಸಾತಿ ನಡೀತಾ ಇದೆ, ನಿಮಗೆ ರಾಹು ದಶೆ ನಡೀತಾ ಇದೆ, ಕುಜ ದೋಷ ನಡೀತಾ ಇದೆ, ಏನೇನೋ ಹೇಳ್ತಾರೆ. ಇವೆಲ್ಲವೂ ಕೂಡ ಬೇಸಿಕ್. ಬೇಸಿಕ್ಕನ್ನು ಬಿಟ್ಟು ಇನ್ನೊಂದು ಹಂತದಲ್ಲಿ ನಾವು ಅದನ್ನು ಎನ್ಕ್ಯಾಶ್ ಮಾಡ್ಕೊಳ್ಳೋದನ್ನು ಕಲಿಬೇಕು. ಅದು ಕೆಲವ್ರಿಗೆ ಮಾತ್ರ, ಅಂದರೆ ನನಗೆ ತಿಳಿದಂಗೆ ಕೋಟಿಲಿ ಒಬ್ರಿಗೆ ಮಾತ್ರ ಈ ರೀತಿ ಬೇಸಿಕ್, ಅಡ್ವಾನ್ಸ್, ಮಾಸ್ಟರ್ ಲೆವೆಲ್ ಗೊತ್ತಿರುತ್ತೆ ಹೊರತು ಎಲ್ರಿಗೂ ಗೊತ್ತಿರೋದಕ್ಕೆ ಸಾಧ್ಯವೇ ಇಲ್ಲ. ಖಂಡಿತವಾಗ್ಲೂ ನಾನು ನೋಡ್ದಂಗೆ ನನ್ನ ಅನುಭವದಲ್ಲಿ.
ಸಾಕಷ್ಟು ಸುತ್ತಿರೋದ್ರಿಂದ ನಾನು ಹೇಳ್ತಾ ಇದ್ದೀನಿ, ದೇಶ ಸುತ್ತಿ ನೋಡು, ಕೋಶ ಓದಿ ನೋಡು ಅಂತ. ಮೂರು ಸಲ ಭಾರತವನ್ನು ಪ್ರದಕ್ಷಿಣೆ ಹಾಕಿ ಮೂರು ಸಾವಿರ ಪುಸ್ತಕಗಳನ್ನು ಓದಿದ್ದೀನಿ. ನಮ್ಮ ಗುರುಗಳು ಹೇಳಿಕೊಟ್ಟಂತಹ ವಿದ್ಯೆಗಳನ್ನು ಬಿಟ್ಟು ಮುನ್ನೂರ ಅರವತ್ತೈದು ಕೋರ್ಸ್ಗಳನ್ನು ಕೂಡ ಮಾಡಿದ್ದೀನಿ ಹೊರಗಡೆ. ಸೊ ಲೋಕಜ್ಞಾನ ಬಹಳ ಬಹಳ ಮುಖ್ಯ ನಮಗೆ. ಆಧ್ಯಾತ್ಮಿಕ ಜ್ಞಾನ, ನಿಸರ್ಗ ಜ್ಞಾನ, ಅಲೌಕಿಕ, ಈ ಎಲ್ಲದಕ್ಕಿಂತ ಲೌಕಿಕ ಜ್ಞಾನ ಬಹಳ ಮುಖ್ಯ. ಆದ್ರಿಂದ ಅದನ್ನು ತಿಳ್ಕೊಳ್ಬೇಕು ಅಂತ ಹೇಳಿ ಅದರಲ್ಲಿ ಸ್ಪಿರಿಚುವಲ್ ಕೋರ್ಸ್ಗಳು ಇದೆ, ಕಮರ್ಷಿಯಲ್ ಕೋರ್ಸ್ಗಳು ಇದೆ. ಯಾರ್ಯಾರೆಲ್ಲ ಹೇಗೆ ಹೇಗೆ ಮಾಡ್ತಾರೆ ಅನ್ನೋದನ್ನ ತಿಳ್ಕೊಂಡಿದ್ದೀನಿ. ಆದ್ರಿಂದ ದಯಮಾಡಿ ನೀವು ಮೊದಲು ಆ ಬೇಸಿಕ್ ಅಂತಿದೆಯಲ್ಲ, ಇದನ್ನ ಚೆನ್ನಾಗಿ ಅರೆದು ಕುಡಿದ ಮೇಲೆ ನಿಮ್ಗೆ ಅಡ್ವಾನ್ಸ್ ಪ್ರಾಪ್ತಿ ಆಗುತ್ತೆ. ಅಡ್ವಾನ್ಸ್ ಅರೆದು ಕುಡಿದ ಮೇಲೆ ಮಾಸ್ಟರ್ ಲೆವೆಲ್ ಪ್ರಾಪ್ತಿ ಆಗುತ್ತೆ. ನಾನು ಹೇಳೋ ಉದಾಹರಣೆ ಈ ಶಾಸ್ತ್ರಗಳ ಬಗ್ಗೆ ಬಿಟ್ಟು ಪ್ರತಿಯೊಂದನ್ನು ನಾವು ಹೇಗೆ ಸದುಪಯೋಗ ಪಡಿಸ್ಕೊಳ್ಬೇಕು, ಬೇಸಿಕ್ ಲೆವೆಲ್, ಮಾಸ್ಟರ್ ಲೆವೆಲ್, ಇದನ್ನ ನಾವು ಹೇಗೆಲ್ಲ ಉಪಯೋಗಿಸ್ಕೊಳ್ಬೇಕು ಪ್ರತಿಯೊಂದನ್ನು. ಕೇವಲ ಸಂಖ್ಯಾಶಾಸ್ತ್ರ ಮಾತ್ರ ಅಲ್ಲ, ಜ್ಯೋತಿಷ್ಯ ಶಾಸ್ತ್ರ, ವಾಸ್ತುಶಾಸ್ತ್ರ, ನಾವು ಮಾಡುವಂಥ ಕೆಲಸ, ನಾವು ಉಪಯೋಗಿಸುವಂಥ ಬಟ್ಟೆ, ನಮ್ಮ ಎಲ್ಲ ಸ್ನೇಹ ಸಂಬಂಧಗಳು, ಇದು ಎಲ್ಲವನ್ನ ನಾವು ಭಗವಂತ ನಮಗೆ ಬೇಕಾಗಿರೋದು ಎಲ್ಲ ಕೊಟ್ಟಿದ್ದಾನೆ, ಏನೂ ಮಿಸ್ ಮಾಡಿಲ್ಲ. ಆ ಇರೋ ಜಾಗನ ನೀವು ಐಡೆಂಟಿಫೈ ಮಾಡಬೇಕು. ಆ ವಸ್ತು ಸಿಕ್ಕಿದ ನಂತರ ಅಥವಾ ಆ ವ್ಯಕ್ತಿ ಸಿಕ್ಕಿದ ನಂತರ, ಆ ವಿಚಾರ ಸಿಕ್ಕಿದ ನಂತರ ಅದನ್ನು ಸದುಪಯೋಗ ಮಾಡಕ್ ಬರುತ್ತೆ. ಆದ್ರಿಂದ ಸಿಕ್ಕುತ್ತೆ. ಭಗವಂತ ಎಲ್ಲ ನಿರ್ಮಾಣ ಮಾಡ್ಬಿಟ್ಟಿದ್ದಾನೆ. ಎಲ್ಲೋ ಸತ್ ಮೇಲೆ ಸ್ವರ್ಗ ಸಿಗುತ್ತೆ ಅಂತಲ್ಲ, ಬದುಕಿದ್ದಾಗಲೇ ಸ್ವರ್ಗ ಸಿಗುತ್ತೆ ನಿಮ್ಗೆ. ಆ ಸ್ವರ್ಗವನ್ನ ನಾವು ರೆಕಗ್ನೈಸ್ ಮಾಡ್ತಾ, ಅದು ಅಕಸ್ಮಾತ್ ಸಿಕ್ಕಿದ್ರು ಕಂಡ್ರು ಕೂಡ ಅದನ್ನ ನಮ್ಗೆ ಉಪಯೋಗಿಸ್ಕೊಳಕ್ ಬರಲ್ಲ. ಇನ್ನು ಸದುಪಯೋಗ ಎಲ್ಲಿಂದ ಉಪಯೋಗಿಸ್ಕೊಳ್ಳ ಸಾಧ್ಯವೇ ಇಲ್ಲ. ಆದ್ರಿಂದ ನಿಮ್ಮದು ಯಾವುದೇ ರೀತಿ ಸಮಸ್ಯೆಗಳಿದ್ರೂ ನೇರವಾಗಿ ಬಂದು ಭೇಟಿ ಮಾಡಿ. ದಯವಿಟ್ಟು ಫೋನ್ ಕನ್ಸಲ್ಟೇಷನ್ ಕೊಡಿ ಅಂತ ಕೇಳಬೇಡಿ. ಮೊಟ್ಟ ಮೊದಲು ನೇರವಾಗಿ ಬಂದು ಭೇಟಿ ಮಾಡಿದವರಿಗೆ ಎರಡನೇ ಬಾರಿಗೆ ಬೇಕಾದ್ರೆ ನಿಮಗೆ ಫೋನ್ ಕನ್ಸಲ್ಟೇಷನ್ ಕೊಡ್ತೀನಿ. ಮೊದಲನೇ ಸಲ ಖಂಡಿತವಾಗ್ಲೂ ಕೊಡೋದಿಲ್ಲ. ಯಾರು ಫೋನ್ನಲ್ಲಿ ನನಗೆ ಕೌನ್ಸಿಲಿಂಗ್ ಕೊಡಿ, ಫೋನಲ್ಲಿ ನನಗೆ ಪರಿಹಾರ ಹೇಳಿ ನಾನು ಹೇಳೋದಿಲ್ಲ. ದಯವಿಟ್ಟು ಆ ರೀತಿ ಇರೋರು ಬರಲೇ ಸಾಕು. ಬೇಜಾನ್ ವಿಡಿಯೋಗಳಿದೆ, ಒಂದು ಸಾವಿರ ಎರಡು ಸಾವಿರ ವಿಡಿಯೋಗಳಿದೆ ಫೇಸ್ಬುಕ್ಕು, ಯೂಟ್ಯೂಬು, ಇನ್ಸ್ಟಾಗ್ರಾಮಲ್ಲಿ. ಅದನ್ನು ನೋಡ್ಕೊಳ್ಳಿ, ಅಷ್ಟೇ ಸಾಕು. ಆದ್ದರಿಂದ ನೇರವಾಗಿ ಬಂದರೆ ಎಲ್ಲವೂ ಕೂಡ ಪ್ರಾಪ್ತಿಯಾಗುತ್ತೆ. ನಮ್ಮ ಚಾನಲನ್ನು ಮೊದಲನೇ ಬಾರಿ ಭೇಟಿ ನೀಡಿದರೆ ಸಬ್ಸ್ಕ್ರೈಬ್ ಮಾಡಿ, like ಮಾಡಿ, ಕಾಮೆಂಟ್ ಮಾಡಿ. ಜ್ಞಾನ ಹಂಚೋದ್ರಿಂದ ಬೆಳೆಯುತ್ತೆ. ಎಲ್ಲರಿಗೂ ಶೇರ್ ಮಾಡಿ. ಎಲ್ರಿಗೂ ಒಳ್ಳೆಯದಾಗಲಿ. ನಾಳೆ ಮತ್ತೆ ಭೇಟಿಯಾಗೋಣ ಮತ್ತಷ್ಟು ಸತ್ವಭರಿತ ವಿಚಾರಗಳೊಂದಿಗೆ. ಎಲ್ಲರೊಳಗಡಗಿರುವ ಭಗವಂತನಿಗೆ ನನ್ನ ಭಕ್ತಿಪೂರ್ವ ಪ್ರಣಾಮಗಳು. ಸರ್ವೇ ಜನೋ ಸುಖಿನೋ ಭವಂತು. ಶುಭರಾತ್ರಿ.